ನಮಸ್ಕಾರ ಏನು ಇವತ್ತು ಗಲಾಖ್ ಜಿಲ್ಲಾ ಮುಂಚಾಲಿ ಸಮಾಳಿಸ ಉತ್ತರ ಪ್ರದೇಶದ ಮಹಾ ಹಿನ್ನಲೇಲಕ್ಕೆ ಹರಹರ ಮಹಾದೇವ ಹರಹರ ಗಂಗೆ ಸುಮ್ಮನೆ ಸ್ಥಾನದಲ್ಲಿ ಎಲ್ಲರೂ ತ್ರಿವೇಣಿ ಸಂಘದ ಎಲ್ಲರೂ ಸ್ನಾನ ಮಾಡಿ ಇವತ್ತು ಆ ಗಂಗಾ ಸ್ನಾನ ಮಾಡಿದಾಗ ಗೊತ್ತಾಯಿತು ನೂರು ನಲವತ್ತು ಬರುತ್ತಾರೆ ಆ ಗುಮ್ಮನೆ ಅಲ್ಲಿ ಸ್ನಾನ ಮಾಡುವಂಥ ಭಾಗ್ಯ ನಮಗೆ ಸಿಕ್ಕಿದೆ ಇದು ಇವತ್ತು ಉತ್ತರ ಪ್ರದೇಶದ ಸರ್ಕಾರವು ಸುಮಾರು ನಲವತ್ತೈದು ಸಾವಿರ ನಲವತ್ತೈದು ಕೋಟಿ ವಕ್ತಾರಿಗೆ ಬರ್ತಕ್ಕಂಥ ಅಂದಾಜಿಸಿದ್ದು ಇವತ್ತು ನೋಡದೆ ಗೊತ್ತಾಯಿತು ಸುಮಾರು ಐವತ್ತರಿಂದ ಅರವತ್ತು ಅರವತ್ತು ಕೋಟಿ ಕೋಟಿಗಳು ಇವತ್ತು ಕುಂಭವೇ ಸ್ನಾನ ಮಾಡಿಕೊಂಡು ಮಾಡಿಸಿ ಏನಂದ್ರೆ ಅದೃಷ್ಟ ಇವತ್ತು ನಲವತ್ತರಿಂದ ನಾಲ್ಕು ವರ್ಷಗಳಿಗೊಮ್ಮೆ ಬಳಿಕ ಬರುವಂತಹ ಒಂದು ಕುಂಭವೇಲಕ್ಕೆ ಎಲ್ಲ ಭಕ್ತಾದಿಗಳು ಸ್ನಾನ ಮಾಡ್ತವೆ ಇವತ್ತು ನಾವು ಅನುಕೂಲಕ್ಕೆ ನಮ್ಮ ನಾವು ಮತ್ತು ನಮ್ಮ ಎಲ್ಲರೂ ಚೆನ್ನಾಗಿರ್ಬೇಕು ಅಂತೇಳಿ ಎಲ್ಲ ಭಕ್ತಾದಿಗಳು ಬಂದು ಇವತ್ತು ಸ್ನಾನ ಮಾಡ್ಕೊಂಡೋಗ್ತಾ ಇದ್ದೇವೆ ಅದೇ ರೀತಿ ಆ ದೇವರ ಆಶೀರ್ವಾದ ಎಲ್ಲರ ಮೇಲೆ ಇರಬೇಕು ಎಲ್ಲರೂ ಆರೋಗ್ಯವಾಗಿರ್ಬೇಕು ಅಂತೇಳಿ ಇವತ್ತು ಈ ಒಂದು ಸ್ನಾನಗಳು ಮಾಡಿದ್ದೇವೆ ನಮ್ಮ ರೈತರಿಗೆ ಪ್ರತ್ಯೇಕವಾಗಿ ನಮ್ಮ ಕೇಂದ್ರ ಸರ್ಕಾರ ಮತ್ತು ಉತ್ತರ ಪ್ರದೇಶ ಸರ್ಕಾರಕ್ಕೆ ವಿಶೇಷವಾಗಿ ಧನ್ಯವಾದಗಳು ಹೇಳ್ಬೇಕಂತ ಯಾಕಂದ್ರೆ ಇಷ್ಟು ಕೋಟಿ ಪತ್ರೆ ಬರ್ತಾ ಬಂದರೂ ಸಹ ಒಳ್ಳೆ ಒಂದು ಸೌಕರ್ಯ ಬಂದು ಯಾವುದೇ ಒಂದು ಪ್ರಾಬ್ಲಮ್ ಇದ್ದೀರ ಒಳ್ಳೆ ಇಷ್ಟು ಕೋಟಿ ಬರ್ತಾ ಎಷ್ಟು ಒಂದು ಕ್ಲೀನ್ನೆಸ್ ನೀಟ್ನೆಸ್ ಎಲ್ಲಾನು ಇಲ್ಲ ಒಂದು ಪಾರ್ಕಿಂಗ್ ಆಗಲಿ ಒಂದು ಊಟದ ವ್ಯವಸ್ಥೆ ಆಗಲಿ ಒಂದು ಯಾವುದೇ ಒಂದು ಆಟೋ ಮುಖಾಂತರ ವಯಸ್ಸಾಗ ಆಟೋ ಮುಖಾಂತರ ಹೋಗೋದು ಟೂಲರಲ್ಲಿ ಹೋಗೋದು ಎಲ್ಲರೂ ಹೋಗಿ ಸ್ನಾನ ಮಾಡ್ಕೊಂತಂದ್ರೆ ಇವತ್ತು ಸುಮಾರು ಜಾಸ್ತಿ ಒಂದು ರಶ್ ಇತ್ತು ಭಕ್ತಾದಿಗೆ ಬಂದು ಇವತ್ತಿಂದ ಸ್ವಲ್ಪ ಕಡಿಮೆ ಆಗಿದೆ ಇನ್ನೂ ಸುಮಾರು ಇಪ್ಪತ್ತೈದು ಇಪ್ಪತ್ತಾರನೇ ಫೆಬ್ರವರಿ ಇಪ್ಪತ್ತಾರನೇ ತಾರೀಕು ವರೆಗೂ ಈ ಮಹಾ ಸಮ ಸ್ನಾನ ಮಾಡ್ತಾರೆ ರು ಹೇಳ್ತಾರೆ ಇಲ್ಲಿ ಸ್ನಾನ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಅದೇ ರೀತಿ ನಾವು ಇಲ್ಲಿ ಸ್ನಾನ ಮಾಡಿ ಇಲ್ಲಿಂದ ನಾವು ಗಂಗೆಯನ್ನು ಹೋಗಿ ನಮ್ಮ ಆದಷ್ಟು ನಮ್ಮ ಮನೆ ಪಕ್ಕದಲ್ಲಿ ನಮ್ಮ ಮೂರವ್ರಿಗೆ ಕೊಟ್ಟು ಅವರು ಸ್ನಾನ ಮಾಡಲಿ ಅಂತ ಹೇಳಿ ಎಲ್ಲರೂ ತಕೊಂಡು ಹೋಗಿದ್ರೆ ಅವರು ಕೊಟ್ಟು ಅದೇ ರೀತಿ ಇನ್ನ ಬಂದು ಬರೋ ಬರುವಂತ ಒಂದು ಸ್ನಾನ ಮಾಡಲು ಒಳ್ಳೇದಾಗುತ್ತೆ ಅಂತೇಳಿ ಎಲ್ಲರೂ ಇದ್ದಾರೆ ಇದಕ್ಕೆ ಎಲ್ಲರೂ ಬಂದು ಒಂದು ಒಂದು ಸ್ನಾನ ಮಾಡೋದಕ್ಕೆ ನಮಗೆಲ್ಲರ ನಮ್ಗೆ ಒಂದು ಭಾಷೆ ಅಂತೇಳಿ ಇವತ್ತೆಲ್ಲ ನಮ್ಮ ಗೊಟ್ಟಲ್ಲಿ ಮಾರ್ಕೆಟಿಂದ ಬಂದು ಇವತ್ತು ಬಂದು ಸ್ನಾನ ಮಾಡಿದ್ದೀವಿ ಇವತ್ತೆಲ್ಲರೂ ದೇವರ ಅಂತ ನಮ್ಮ ನಮ್ಮ ತಾಲೂಕಿನ ಜನತೆಗೆ ವಿಶೇಷವಾಗಿ ನಮ್ಮ ರೈತರು ಬಾಂಧವರಿಗೆ ಒಳ್ಳೆಯ ಮಳೆ ಬೆಳೆ ಜಿಲ್ಲೆ ಆಗಲಿ ಆಗಲಿ ಅಂತೇಳಿ ನಾವು ಎಲ್ಲರೂ ದೇವರ ಒಂದು ಆಶೀರ್ವಾದ ಪಡ್ಕೊಂಡಿದ್ದೀವಿ ಆಶೀರ್ವಾದ ಆಗೋದಕ್ಕೆ ರೈತ ಎಲ್ಲರೂ ಅಂತೇಳಿ ವಿಶೇಷವಾಗಿ ಪೂಜೆ ಮಾಡಿ ಸ್ನಾನ ಮಾಡಿದ್ದೀವಿ मस् ओम नमस्ते वाया